ಧರಣಿ ಪಾತ್ರಕ್ಕೆ ಧನುಜೇಂದ್ರನ ಕಾಣುತ್ತ ಮರಹತಿಯೊಳು ಬಳಲಿ ಧನುಜೇಂದ್ರನ ಕಾಣುತ್ತ ಸ್ಮರಗತಿ ಸ್ಮರಗತಿ ಸ್ಮರಗತಿಯೊಳು ಬಳಲಿ ಬಳಲಿ ಬಳಲಿ. ಆ ಆ ಆ ಆ ಆ ಆ ಶಿರವಾ ತಗ್ಗಿಸಿ ಕಾಶಿಪತಿಯ ಕುವರಿ ಶಿರವಾ ತಗ್ಗಿಸಿ ಕಾಶಿಪತಿಯ ಕುವರಿ ಎನ್ನ ಕರೆವರು ಅಂಬೆ ಎಂದು ಎನ್ನ ಕರೆವರು ಅಂಬೆ ಅಂಬೆ ಅಂಬೆ. ದೀಪ ಗಂಗಾತಳ ಚಂದ್ರನಲ್ಲಿ ನಡೆದಂತ ಪರಿಯ ಏರಿದೆ. ಸುತ್ತಲೂ ನೋಡುತ್ತ ಗಂಗಾತನಯನ್ನು ಪೃಥ್ವೀಶರ ಸಭೆಯ ಪೃಥ್ವೀಶರ ಸಭೆಯ ಚಿತ್ತಜ ಸತಿಯನ್ನು ದಿಕ್ಕರಿ ಪರಸನ ಪುತ್ರಿಯರನ್ನು ಕಂಡ.
ಹೌದೇ ಹೌದು, ದೂತನಾಡಿದಂತಹ ಮಾತು ಸತ್ಯ. ಕಾಶಿಯಲ್ಲಿ ಆರ್ಯಾವರ್ತದ ಅರಸು ಮಕ್ಕಳಲ್ಲ, ವಿಕ್ರಮವೇ ಬಲವಾಗಿ ಉಳ್ಳಂತಹ ಸ್ವಯಂವರದಲ್ಲಿ ತಮ್ಮ ಹುರುಳು ಹುಮ್ಮಸ್ಸನ್ನು ಮರೆಯುವುದಕ್ಕೆ ಬೇಕಾಗಿ ಬಂದು
ಧರಣಿಪತನು ಜಯಲಾಲಿಸೆ ಎನ್ನನು ದುರದಲ್ಲಿ ಜಯಿಸುವನು, ಎಲ್ಲನು ದುರದಲ್ಲಿ ಜಯಿಸುವನು.
ಪರಿಕಿಸಿ ಲೋಕತ್ರಯದಲ್ಲಿ ತೊರೆದು ಸುರನರ ಕರುಡರಲ್ಲಿ.
ಓ ನೃಪಕುಮಾರಿಯರೇ, ಈ ಶಾಂತನೆ ಆಡುವಂತಹ ಮಾತನ್ನು ಚಿತ್ತವಿಟ್ಟು ಆಲಿಸಿ. ಸುರ ನರ ಗರುಡ ಗಂಧರ್ವ ಕಿನ್ನರ ಕಿಂಪುರುಷ ಯಾರಲ್ಲಿಯೂ ನನ್ನನ್ನು ಗೆಲ್ಲುವ ಎಂಟದೆಯ ಬಂಟ ಮತ್ತೊಬ್ಬ ಇಲ್ಲವೇ ಇಲ್ಲ. ಈ ನನ್ನ ಮಾತಿನ ಮೇಲೆ ನಿನಗೆ ವಿಶ್ವಾಸ ಉಂಟು ಅಂತಾದ್ರೆ
ಏರಿರಿ ಎನ್ನಯ ರಥವನ್ನು, ಏರಿರಿ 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 ಎನ್ನಯ ರಥವನ್ನು ತೊರೆಯಲಿ ಧರಣಿ ಪಾಲಕರ, ಧರಣಿ ಪಾಲಕರ. ಸೋಲುತ್ತವ ನಿಮ್ಮಿದಿರಳು ಜನದಲ್ಲಿ ತರುವೆಯನವಾದ.
ನನ್ನ ಮಾತು.
ವೀಕ್ಷಕರೇ, ನೀವು ಬರೇ ಒಂದು ವಿಡಿಯೋ ನೋಡೋದಲ್ಲ, ನೀವು ಕೂಡ ಲೈಕ್ ಶೇರ್ಗಳನ್ನು ಕೊಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಈ ಮಾನ್ವಿತಾ ಸ್ಟುಡಿಯೋ ನಾ ನಾನು ಹಾಗೆ ನನ್ನಂತ ಹಲವು ಕಲಾವಿದರಿಗೆ ಒಂದು ವೇದಿಕೆ ಆಗ್ಬೇಕು. ವೇದಿಕೆ ಆಗ್ಬೇಕು ಅಂತಂದ್ರೆ ನಿಮ್ಮ ಶುಭ ಹಾರೈಕೆಗಳು ಸದಾ ಇರಲಿ ಅಂತೇಳಿ ನಾನು ಕೂಡ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.